ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ, ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಮುಹೂರ್ತ ಭಾಗ. ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ, ವಿಜಯದಶಮಿ. ವಿಜಯದಶಮಿ ದಿವಸ ಯಾರೇ ಆಗಲಿ ಶುಭ ಕಾರ್ಯಗಳು ಮಾಡ್ಕೋಬೋದು. ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು, ಅವತ್ತು ಹೊಸದು ಪ್ರಾರಂಭ ಮಾಡಬೇಕು ಅಂದರೆ ಮಾಡ್ಕೋಬೋದು. ಅದು ಬಿಟ್ಟು ನೋಡಿ, 3ನೇ ತಾರೀಕು ನಮಗೆ ವಿಜಯದಶಮಿ ಅಕ್ಟೋಬರ್ 2 ಬರುತ್ತೆ. ನಂತರ ನಮಗೆ 3ನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ. ಈ ನಕ್ಷತ್ರದವರು 3ನೇ ತಾರೀಕು ಮಾಡ್ಕೋಬೋದು. ನಂತರ ನಮಗೆ ಸಿಗೋದು 13ನೇ ತಾರೀಕು. 13ನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ. ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ. ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬೋದು. ಏನೇ ಶುಭ ಕಾರ್ಯಗಳು ಬೇಕಾದ್ರೆ 13ನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು 16ನೇ ತಾರೀಕು ಅಕ್ಟೋಬರ್ ದಶಮಿ. ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಯಾವ್ಯಾವ ಬೇರೆ ನಕ್ಷತ್ರದವರು ಮ್ಯಾಚ್ ಆಗ್ತಾರೆ ನೋಡೋಣ. ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಬ್ಬ. ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ 26 ಅಕ್ಟೋಬರು ಜ್ಯೇಷ್ಠ ನಕ್ಷತ್ರ. ಆವಾಗ ಜ್ಯೇಷ್ಠ ನಕ್ಷತ್ರದ ಯಾರಿಗೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ. ಈ ನಕ್ಷತ್ರಗಳು ನಿಮಗೆ ಅದು ನಿಮಗೆ ಮುಹೂರ್ತ ಭಾಗಗಳಿಗೆ ಅನುಕೂಲ ಆಗುತ್ತೆ. ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ಈಗ ನಮಗೆ ಮುಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಕುಂಭರಾಶಿ. ಕುಂಭರಾಶಿಯವರಿಗೆ ಅಕ್ಟೋಬರ್ 21ನೇ ತಾರೀಕು ತನಕ ಪಂಚಮದ ಗುರು ನಿಮಗೆ ನಿಮ್ಮ ರಾಶಿ ಮೇಲೆ ದೃಷ್ಟಿ ಬಿದ್ದಿದೆ, ತುಂಬ ಚೆನ್ನಾಗಿದೆ. ಅಕ್ಟೋಬರ್ 21ನೇ ತಾರೀಕು ನಂತರ ಗುರು 6ನೇ ಮನೆ ಸಂಚಾರ ಮಾಡುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಕುಂಭರಾಶಿಯವರಿಗೆ ರಾಹು ಅಲ್ಲೇ ಸಂಚಾರ ಮಾಡ್ತಾ ಇದೆ. ಸ್ವಲ್ಪ ಫಿಕಲ್ ಮೈಂಡು, ಮಾನಸಿಕವಾಗಿ ಒತ್ತಡಗಳಿರುತ್ತೆ. ಎರಡರಲ್ಲಿ ಶನಿ ವಕ್ರಿಯವಾಗಿದೆ. ಹಾಗಾಗಿ ಕುಂಭರಾಶಿಯವರಿಗೆ ನೋಡಿ, ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರ ಅಥವಾ ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ಕೂಡ ಖಂಡಿತ ಅವರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಲಾಭನೂ ಇದೆ.
ಶುಕ್ರ ಕುಂಭರಾಶಿಯವರಿಗೆ ಅಷ್ಟಮದಲ್ಲಿ ಶುಕ್ರ ಸಂಚಾರ ಮಾಡ್ತಿದೆ, ಶುಭ ಸುದ್ದಿ ಸಿಗುತ್ತೆ, ಆದರೆ ನೀಚನಾಗಿದ್ದಾನೆ. ನೋಡಿ, ಕುಂಭರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಶುಕ್ರ ನಿಮಗೆ ಅಷ್ಟಮದಲ್ಲಿರೋದ್ರಿಂದ ಆಕಸ್ಮಿಕವಾಗಿ ವಾಹನ ಲಾಭ ಇದ್ರೂ ಆ ಖರ್ಚು ಹೆಚ್ಚಾಗ್ಬೋದು. ಮನೆ ರಿಪೇರಿ, ಮನೆ ನವೀಕರಣ ಮಾಡೋದು, ಇದಕ್ಕೆ ಖರ್ಚು ಹೆಚ್ಚಾಗಿ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನಂತರ ಸೂರ್ಯನು ಅಷ್ಟಮದಲ್ಲೇ ಇದೆ. ಹಾಗಾಗಿ ನಮಗೆ ಈಗ ನೋಡಿ, ಬಾಸಿಂದ ಒತ್ತಡ ಬರುವಂಥ ಚಾನ್ಸಸ್ ಇರುತ್ತೆ. ಅಥವಾ ಆಫೀಸಲ್ಲಿ ನಿಮ್ಮ ವರ್ಕ್ ಸ್ಪೇಸಲ್ಲಿ ಒಂದು ಹುಡುಗ ಆದರೆ ಹುಡುಗಿಯಿಂದ, ಹುಡುಗಿ ಆದರೆ ಹುಡುಗನಿಂದ ಒತ್ತಡಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಬಟ್ ಶುಭ ಸುದ್ದಿ ಅಂತೂ ಅಕ್ಟೋಬರ್ ತಿಂಗಳಲ್ಲಿ ಶುಕ್ರನಿಂದ ಸಿಗುತ್ತೆ. ಕುಂಭರಾಶಿಯವರಿಗೆ ಭಾಗ್ಯದಲ್ಲಿ ರವಿ, ಕುಜ ಮತ್ತೆ ಬುಧ ಮೂರು ಯುತಿ ಆಗುತ್ತೆ. ನಿಮ್ಗೆ ಅಷ್ಟಮಾಧಿಪ ಪಂಚಮಾಧಿಪ ಬುಧ ಒಂದು ಭಾಗ್ಯಕ್ಕೆ ಬಂದಾಗ ಅಂತ ನೋಡಿ, ಹೈಯರ್ ಎಜುಕೇಷನ್ ಸ್ವಲ್ಪ ತೊಂದರೆ ಆಗ್ಬೋದು, ಅಥವಾ ನಿಮ್ಮ ಅಕ್ಕಂಗಿರಲ್ಲಿ ಹೆಲ್ತಲ್ಲಿ ಇಶ್ಯೂಸ್ ಬರ್ಬೋದು. ಬಟ್ ನಮಗೆ ಭಾಗ್ಯದಲ್ಲಿ ಕುಜ ಮತ್ತು ರವಿ ಎರಡು ಉತ್ತಮ. ನೋಡಿ, ತಂದೆ ಆರೋಗ್ಯದಲ್ಲಿ ವೃದ್ಧಿ, ಅಥವಾ ನಿಮಗೆ ಒಂದು ತೇಜಸ್ ಬರುತ್ತೆ, ಹೊಸ ಆಪರ್ಚುನಿಟಿ ಇರುತ್ತೆ ಕೆಲಸ ಕಾರ್ಯಗಳಲ್ಲಿ. ಅಂದರೆ ನಿಮಗೆ ನೆಕ್ಸ್ಟ್ ಅತ್ತೆ ಮನೆಗೆ ಹೋಗುತ್ತಲ್ವಾ, ಸೊ ಕೆಲಸ ಕಾರ್ಯಗಳಿಗೆ ಏನಾದರೂ ಒಂದು ಅನುಗುಣವಾಗಿ ನೀವು ಕೆಲಸ ಮಾಡೋಕ್ಕೆ ಶುರು ಮಾಡ್ತೀರಾ. ನಂತರ ಕುಜ ಕೂಡ ಭಾಗ್ಯದಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೆ ಮೂರು ಪರಾಕ್ರಮಾಧಿಪ ಒಂಬತ್ತೆರಡು ಭಾಗ್ಯದಲ್ಲಿದ್ದರೆ ಅಣ್ಣ ತಮ್ಮಂದಿರಿಂದ ಸಹಾಯ ಆಗ್ಬೋದು, ನಿಮಗೆ ಧೈರ್ಯ ಹೆಚ್ಚಾಗ್ಬೋದು. ಸೊ ಒಟ್ಟಾರೆ ನೀವು ಮ್ಯಾನೇಜ್ ಮಾಡ್ತೀರಾ ಚೆನ್ನಾಗಿ. ಜೊತೆಗೆ ಪಂಚಮದಲ್ಲಿ ಗುರು ಇದೆ 21ನೇ ತಾರೀಕು ತನಕ, ಅದು ನಿಮ್ಗೆ ಸಹಾಯ ಮಾಡುತ್ತೆ. ನಿಮಗೆ ನೋಡಿ, ಕೊನೆಯದಾಗಿ ಅಕ್ಟೋಬರ್ 21 ನಂತರ ಗುರು ಶಾಂತಿ ಅಗತ್ಯ ಇದೆ. ಹಳದಿ ವಸ್ತ್ರವನ್ನು ಗುರು ಸಮಾನಾದ ಕೊಡೋದು, ಕಡಲೆಯನ್ನು ದಾನ ಮಾಡೋದ್ರಿಂದ ಕೂಡ ಗುರು ಶಾಂತಿ ಆಗುತ್ತೆ. ಅಥವಾ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಹೇಳೋದ್ರಿಂದ ಕೂಡ ಕುಂಭರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಒಟ್ಟಾರೆ ತಗೊಂಡ್ರೆ ಕುಂಭರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಧೈರ್ಯವಾಗಿ ಸಣ್ಣ ಪುಟ್ಟ ಇರುತ್ತೆ. ನಿಮಗೆ ನವೆಂಬರ್ 20ರ ನಂತರ ಕುಂಭರಾಶಿಯವರಿಗೆ ತುಂಬ ಒಳ್ಳೆ ಫಲಗಳು ಶುರು ಆಗುತ್ತೆ. ಈಗಲೂ ಚೆನ್ನಾಗೇ ಇದೆ, ಏನು ತೊಂದರೆ ಇಲ್ಲ. ನಿಮಗೆ ಪಟ್ಟಿರೋ ಕಷ್ಟಗಳಿಗೆ ಇನ್ಮೇಲೆ ಒಳ್ಳೆಯದೇ ಆಗುತ್ತೆ, ಧೈರ್ಯವಾಗಿರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.